ಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ ಗಾನಚತುರಾಯ ಗಾನಪ್ರಾಣಾಯ ಗಾನಾಂತ ಗಾನಾಂತರಾತ್ಮನೇ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ ಗುಣಾತೀತಾಯ ಗುಣಾಧೀಶ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರಿ ತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಅತಿಥಿಗಳನ್ನ ಸ್ವಾಗತಿಸುವುದು ನಮ್ಮ ಭಾರತೀಯ ಪರಂಪರೆ. ಸ್ವಾಗತ ಕಾರ್ಯಕ್ರಮವನ್ನ ನೆರವೇರಿಸಿಕೊಡಲು ಬರುತ್ತಿದ್ದಾರೆ ಕುಮಾರಿ ಭೂಮಿಕಾ ಹಡ್ಪದ್.
ಸರ್ವರಿಗೂ ಈ ಸಮಾರಂಭಕ್ಕೆ ಸ್ವಾಗತ. ಹಾಡಿದಡೆ ಎನ್ನೊಡೆಯ ಹಾಡುವೆ, ಬೇಡಿದಡೆ ಎನ್ನೊಡೆಯ ಬೇಡುವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವರಿಗೆ ಸೆರೆಗೊಡ್ಡಿ ಬೇಡುವೆ ಎಂದು ಬಸವಣ್ಣವರ ವಚನವನ್ನು ಹೇಳುತ್ತಾ ಎಲ್ಲರಿಗೂ ಸ್ವಾಗತ ಕೋರುತ್ತೇನೆ. ಈ ಸಮಾರಂಭದ ಉದ್ಘಾಟನಾ ಕಾರ್ಯಕ್ರಮ ನಡೆಸಿದವರ ನಮ್ಮೆಲ್ಲ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಹೂಗುಚ್ಛವನ್ನು ಸ್ವೀಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡವರಿಗೆ ವಹಿಸಿಕೊಂಡ ಶ್ರೀಮತಿ ಶಿವಲೀಲಾ ಇಟ್ಗಿಯವರಿಗೆ ಅರ್ಚನಾ ಚವಡಿಯವರಿಂದ ಪುಷ್ಪವನ್ನು ಕೊಡಬೇಕೆಂದು ಕೋರಿಕೊಳ್ಳುತ್ತೇನೆ. ಸ್ವಾಗತವನ್ನು ಕೋರಿದ ಅರ್ಚನಾ ಚವಡಿ ಇವರಿಗೆ ಧನ್ಯವಾದಗಳು. ಪ್ರಾಸ್ತಾವಿಕ ಶ್ರೀ ಧರ್ಮೇಂದ್ರ ಇಟಗಿ ಅವರಿಗೆ ಆಕಾಶ್ ನಡಗೇರಿಯವರಿಂದ ಪುಷ್ಪ ಪುಷ್ಪ ಕೊಡಬೇಕೆಂದು ಕೋರಿಕೊಳ್ಳುತ್ತೇನೆ. ಆಕಾಶ್ ನಡಗೇರಿಯವರಿಗೆ ಧನ್ಯವಾದಗಳು. ಪುಷ್ಪ ಕೊಡಬೇಕೆಂದು ಕೋರಿಕೊಳ್ಳುತ್ತೇನೆ. ಮೌನೇಶ್ ಜಿ ಬಡಗೇರ್ ಇವರಿಗೆ ಮಲ್ಲಿಕಾರ್ಜುನ್ ಹಡಪದ್ ಇವರಿಂದ ಪುಷ್ಪ ಕೊಡಬೇಕೆಂದು ಕೋರಿಕೊಳ್ಳುತ್ತೇನೆ.
ಸರ್, ಈ ಕಡೆ ನೋಡ್ರಿ ಸರ್.
ಶ್ರೀಮತಿ ವಿಜಯಲಕ್ಷ್ಮಿ ಎ ಹೊಸಮನಿ ಇವರಿಗೆ ಇಂದ್ರವ್ವ ಹೊಸಮನಿ ಇವರಿಂದ ಪುಷ್ಪ ಕೊಡಬೇಕೆಂದು ಕೋರಿಕೊಳ್ಳುತ್ತೇನೆ. ಚವಡಿ ಇವರಿಂದ ಪುಷ್ಪ ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಬಸವನಗೌಡ ಪಾಟೀಲ್ ಇವರಿಗೆ
ಔಷಧಿ.
ನಿವೇದಿತಾ ಹೊಸಮ ಹೊಸಮಠ್ ಇವರಿಗೆ ಆಕಾಶ್ ನಡಗೇರಿ ಇವರಿಂದ ಪುಷ್ಪ ಕೊಟ್ಟು ಸ್ವಾಗತಿಸಬೇಕೆಂದು ಕೋರಿಕೊಳ್ಳುತ್ತೇನೆ. ವಿ ಬಿ ಕೊಂಡೂರ್ ನಿವೃತ್ತ ಪಿ ಡಬ್ಲ್ಯೂ ಡಿ ನೌಕರರನ್ನು ಸ್ವಾಗತಿಸುತ್ತಾ ಇವರಿಗೆ ಅರ್ಚನಾ ಚವಡಿ ಇವರಿಂದ ಪುಷ್ಪ ಕೊಟ್ಟು ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಆಕಾಶ್ ನಡಗೇರಿ ಇವರಿಂದ ಪುಷ್ಪ ಕೊಟ್ಟು ಸ್ವಾಗತಿಸಬೇಕೆಂದು ಕೋರಿಕೊಳ್ಳುತ್ತೇನೆ. ರಾಚಯ್ಯ ಹೊಸ್ಮಠ್ ಇವರಿಗೆ ಮಲ್ಲಿಕಾರ್ಜುನ್ ಹಡಪದ್ ಇವರಿಂದ ಪುಷ್ಪ ಕೊಟ್ಟು ಸ್ವಾಗತಿಸಬೇಕೆಂದು ಕೋರಿಕೊಳ್ಳುತ್ತೇನೆ.
ಸರ್, ಅಲ್ಲೇ ಅಲ್ಲೇ ಸರ್. ಹಾಂ, ರೈಟ್ ರೈಟ್.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲರಿಗೂ ಸುಸ್ವಾಗತಿಸುತ್ತಾ ಈ ಈ ಈ ನನ್ನ ಈ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ದ್ವಂದ್ವದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಕೂಡಲ ಸಂಗಮ ದೇವನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ. ಈ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಬೇಕೆಂದು ಶ್ರೀ ಗವಿಸಿದ್ದಯ್ಯ ಹೊಸ ಹಳಿಗೇರ್ ಮಠ ಇವರಲ್ಲಿ ಕೇಳಿಕೊಳ್ಳುತ್ತೇನೆ. ಹಾಗೂ ಎಲ್ಲಾ ಗಣ್ಯ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ದೀಪ ಜ್ಞಾನದ ಸಂಕೇತ. ಅದು ಕೇವಲ ದೀಪವಲ್ಲ, ನಮ್ಮನ್ನು ಅಜ್ಞಾನದ ಕತ್ತಲೆಯಿಂದ ಜ್ಞಾನದ ಬೆಳಕಿನೆಡೆಗೆ ಕರೆದೊಯ್ಯುವಂತಹ ಜ್ಞಾನ ಜ್ಯೋತಿ. ಅಂತಹ ಜ್ಯೋತಿಯನ್ನು ಬೆಳಗಿಸಿ ಸಮಾರಂಭಕ್ಕೆ ಶುಭ ಶುಭಾರಂಭ ಘೋಷಿಸತಕ್ಕಂತಹ ಎಲ್ಲ ಗಣ್ಯರಿಗೂ ಧನ್ಯವಾದಗಳು. ಇದೀಗ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಮೌನೇಶ್ ಬಡಿಗೆ ರಂಗಭೂಮಿ ಕಲಾವಿದರು ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರು ಕಾವೇರಿ ಎನ್ನುವ ಕುವೆಂಪುರವರ ಈ ಸಾಲುಗಳನ್ನ ಸ್ಮರಿಸುತ್ತಾ ನಾಗ ಸಮುದ್ರದ ಗ್ರಾಮದ ಚಾರ್ವಿ ಫೌಂಡೇಶನ್ ರಿಜಿಸ್ಟರ್ ವತಿಯಿಂದ ಇವತ್ತಿನ ದಿವಸ ಸುಗಮ ಸಂಗೀತ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರುವಂತಹ ಸಹೋದರಿ ಶಿವಲೀಲಾ ಧರ್ಮೇಂದ್ರ ರೆಡ್ಡಿಯವರು ತಮ್ಮೆಲ್ಲರಿಗಾಗಿ ತಮ್ಮನ್ನ ರಂಜಿಸುವ ಸಲುವಾಗಿ ತಮ್ಮ ಈ ಫೌಂಡೇಶನ್ ವತಿಯಿಂದ ಇವತ್ತು ಸುಗಮ ಸಂಗೀತ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದಾರೆ. ಸಹೋದರಿ ಶಿವಲೀಲಾ ಅವರೇ, ಉದ್ಘಾಟನೆಯನ್ನ ನೆರವೇರಿಸಿರುವಂತಹ ಆತ್ಮೀಯ ಸ್ನೇಹಿತರು, ಹೆಸರಾಂತ ಜನಪದ ಕಲಾವಿದರು, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಪ್ರಶಸ್ತಿಗಳ ವಿಜೇತರು, ಸ್ನೇಹಿತರಾದ ಗವಿಸಿದ್ದಯ್ಯ ಹಳ್ಳಿಕೇರಿಮಠ ಅವರೇ, ಪಂಚಾಯಿತಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ನೀಲವ್ವ ಮಣ್ಣೂರವರೇ, ಯುವ ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್ ಪರ್ವತಗೌಡರವರೇ, ಬಸನಗೌಡ ವಿ ಪಾಟೀಲ್ ರವರೇ, ಹಾಗೆಯೇ ಉದಯೋನ್ಮುಖ ಕಲಾವಿದೆ, ತನ್ನ ಸುಶ್ರಾವ್ಯವಾದ ಕಂಠದಿಂದ ಸುಗಮ ಸಂಗೀತದ ಮೂಲಕ ಜನಮನವನ್ನ ರಂಜಿಸುತ್ತಾ ಹೆಸರಾಂತ ಗಾಯಕರು ಪಂಡಿತರಾದ ಶ್ರೀಕಾಂತ್ ಹುಲಿಯವರ ಶಿಷ್ಯರಾದ ನಿವೇದಿತಾ ಹೊಸಮಠ ಅವರೇ, ಅವರೊಂದಿಗೆ ತಮ್ಮ ಶಿಷ್ಯಗೆ ಸಾಥ್ ನೀಡಲು ಆಗಮಿಸಿದ ಆಗಮಿಸಿರುವಂತಹ ಪಂಡಿತ್ ಶ್ರೀಕಾಂತ್ ಹುಲಿ ಅವರೇ ಹಾಗೂ ತೆಂಬದ್ಮನಿ ಸರ್ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಹಿರಿಯರು, ನಿವೃತ್ತ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಾಗಿದ್ದಂತಹ ಟಿ ಬಿ ಕೊಣ್ಣೂರವರೇ ಹಾಗೂ ಆತ್ಮೀಯ ಸ್ನೇಹಿತರಾದ ರಾಜಯ್ಯ ಹಿರೇಮಠ ಅವರೇ ಮತ್ತು ವೇದಿಕೆಯ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯಮಾನ್ಯರೇ, ಈ ಊರಿನ ಮುದ್ದು ಮಕ್ಕಳೇ, ಸಹೋದರಿಯರೇ, ಸಹೋದರರೇ, ಚಾರ್ವಿ ಫೌಂಡೇಶನ್ ಮೂಲಕ ಅರವಿಂದ್ ರೆಡ್ಡಿ ಅವರು ಈ ಒಂದು ಸುಗಮ ಸಂಗೀತ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಯಾಕೆ ಏರ್ಪಡಿಸಿದ್ದಾರೆ ಅಂದ್ರೆ, ನಾವು ಕ್ಯಾಲೆಂಡರ್ ವರ್ಷವಾದಂತಹ ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನ ಕಳೆದು ಇಪ್ಪತ್ನಾಲ್ಕಕ್ಕೆ ಅಡಿ ಇಡ್ತಾ ಇದ್ವಿ. ಈ ಸಂದರ್ಭದೊಳಗ ಸಂಗೀತದ ಮೂಲಕ ನಾವು ಹೊಸ ವರ್ಷವನ್ನ ಸ್ವಾಗತಿಸೋಣ, ಸಂತೋಷದಿಂದ ಹೊಸ ವರ್ಷವನ್ನ ಬರಮಾಡಿಕೊಳ್ಳೋಣ. ಆ ಹೊಸ ವರ್ಷದಲ್ಲಿ ನಮ್ಮೆಲ್ಲರೂ ನಾವೆಲ್ಲರೂ ಸಂತೋಷವಾಗಿರೋಣ ಮತ್ತು ನಮ್ಮೆಲ್ಲ ಕನಸುಗಳು ನನಸಾಗ್ಲಿ ಅನ್ನುವಂತಹ ಒಂದು ಮಹತ್ತರ ಉದ್ದೇಶದಿಂದ ಈ ಒಂದು ಸುಗಮ ಸಂಗೀತ ಕಾರ್ಯಕ್ರಮವನ್ನು ಅವರು ಆಯೋಜನೆ ಮಾಡಿದ್ದಾರೆ. ಸಂಗೀತ ಈ ಸಂಗೀತ ಕಾರ್ಯಕ್ರಮವನ್ನೇ ಅವರು ಯಾಕೆ ಆಯೋಜನೆ ಮಾಡಿದರು ಅಂದ್ರೆ ಅದರ ಹಿಂದೆ ಒಂದು ಮಹತ್ತರ ಉದ್ದೇಶ ಇದೆ. ಸಂಗೀತ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಸಂತೋಷವನ್ನು ಕೊಡುತ್ತೆ. ಅದ್ರ ಜೊತೆಗೆ ಸಂಗೀತ ನಮ್ಮ ಆರೋಗ್ಯಕ್ಕೂ ಕೂಡ ಬಹಳ ಮುಖ್ಯ. ಈ ವೈಜ್ಞಾನಿಕವಾಗಿ ಸಂಶೋಧನೆಗಳ ಮೂಲಕ ಸಂಗೀತವನ್ನ ನಮ್ಮ ಆರೋಗ್ಯಕ್ಕೆ ಅತ್ಯಂತ ಪರಿಣಾಮಕಾರಿ ಮದ್ದು ಅನ್ನೋದನ್ನ ನಿರೂಪಣೆ ಮಾಡಿದ್ದಾರೆ. ಹೀಗಾಗಿ ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರು ಈ ಒಂದು ಕಾರ್ಯಕ್ರಮವನ್ನ ಈ ಕಾರ್ಯಕ್ರಮದಲ್ಲಿ ಸಂಗೀತವನ್ನ ಆಲಿಸಬೇಕು, ಸಂತೋಷ ಪಡಬೇಕು ಮತ್ತು ಎಂಜಾಯ್ ಮಾಡಬೇಕು. ಜನಪದ ಕಲೆಯ ಮಹತ್ವ, ಜನಪದ ಕಲೆಯ ಮಹತ್ವ ಮತ್ತು ಜನಪದ ಹಾಡುಗಳು ಹೇಗಿರ್ತವೆ, ಯಾವ ನಿಜವಾದ ಜನಪದ ಹಾಡುಗಳು ಅನ್ನೋದನ್ನ ನಮ್ಮ ಜನಪದ ಕಲಾವಿದರಾದಂತಹ ಗವಿಸಿದ್ದಯ್ಯನವರು ತಮಗೆಲ್ಲ ತಿಳಿಸ್ಕೊಡ್ತಾರೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಪಾಲ್ಗೊಂಡಂತ ತಾವೆಲ್ಲ ಈ ಕಾರ್ಯ ತಾವೆಲ್ಲ ಈ ಕಾರ್ಯಕ್ರಮವನ್ನು ಆಸ್ವಾದಿಸಿ ಸಂತೋಷ ಪಡಬೇಕು, ಹೊಸ ವರ್ಷವನ್ನ ಈ ಒಂದು ಸಂತೋಷದೊಂದಿಗೆ ಸ್ವಾಗತಿಸಬೇಕು ಅಂತ ಕೇಳಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಮಾಳಿಗೆ ಕೊಟ್ಟರು ಮರದಡಿಯೇ ಇಟ್ಟರು, ನಾನಂತೂ ನಿನ್ನನ್ನಲಾರೆ. ಮಾಳಿಗೆ ಕೊಟ್ಟರು ಮರದಡಿಯೇ ಇಟ್ಟರು, ನಾನಂತೂ ನಿನ್ನನ್ನಲಾರೆ. ನೀನಿದ್ದ ಕಾಯ, ಆ, ನೀನಿದ್ದ ಕಾಯ, ನಿನ್ನ ಕೈಲಿ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ.
ಈ ಸುಂದರ ಸಂಜೆಯಲ್ಲಿ ಶಿವನನ್ನ ಸ್ತುತಿಸಿರ್ತಕ್ಕಂತಹ ಅರ್ಚನಾ ಚೌಡಿಯವರಿಗೆ ತುಂಬು ಹೃದಯದ ಧನ್ಯವಾದಗಳು. ಇದೀಗ ಪ್ರಾಸ್ತಾವಿಕ ನುಡಿ ಶ್ರೀ ಧರ್ಮೇಂದ್ರ ಇಡ್ಗಿ, ಕಾರ್ಯದರ್ಶಿಗಳು, ಚಾರ್ವಿ ಫೌಂಡೇಶನ್, ನಾಗಸಮುದ್ರ ಇವರಿಂದ.
ಓಂ ಶ್ರೀ ಗುರುಬಸವಾಯ ನಮಃ. ಶ್ರೀ ಪುಟ್ಟರಾಜ ಕವಿಗಳು ಅವರನ್ನು ಮನದಲ್ಲಿ ನೆನೆಕೊಂಡು ನೆನೆಸಿಕೊಂಡು, ಹಾಗೆ ಪಂಡಿತ್ ಪಂಚಾಕ್ಷರಿ ಗವಾಯಿಗಳನ್ನು ನೆನೆಸಿಕೊಂಡು, ಈ ಊರಿನ ಅಧಿದೇವತೆಯಾದ ದುರ್ಗಾಮಾತೆ ಎಲ್ಲ ನವಶಕ್ತಿಯನ್ನು ನೆನೆಸಿಕೊಂಡು, ಈ ಚಾರ್ವಿ ಫೌಂಡೇಶನ್ ನಾಗಸಮುದ್ರ ಈ ಒಂದು ಕಾರ್ಯಕ್ರಮವನ್ನು ಡಿಸೆಂಬರ್ ಮೂವತ್ತೊಂದೇ ಯಾಕೆ ಆಯ್ಕೆ ಮಾಡಿಕೊಂಡ್ವಿ ಅನ್ನೋದು ಸರ್ ಆಗಲೇ ಮೌನೀಶ್ ಬಡಗೇರವರು ತಮ್ಮ ಮಾತುಗಳಲ್ಲಿ ಹೇಳಿದರು. ಹಾಗೆ ನಂದು ಉದ್ದೇಶ ಏನಂದರೆ, ನಮ್ಮ ಊರಿನಲ್ಲಿ ಒಂದು ಕಾರ್ಯಕ್ರಮ, ನಮ್ಮ ಊರಿನವ್ರನ್ನ ಒಂದು ಹೊಸ ವರ್ಷದ ತುದಿಗಾಲಲ್ಲಿರುವಂಥ ಈ ದಿನದಲ್ಲಿ ಒಂದು ಏನೋ ಒಂದು ವಿಶೇಷತೆ ಒಂದು ಕಾರ್ಯಕ್ರಮವನ್ನು ನಮ್ಮ ಊರಿನ ಜನಕ್ಕೆ ಮುಟ್ಟಿಸ್ಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಹಾಗೆ ಅನೇಕ ನಮ್ಮ ಚಾರ್ವಿ ಫೌಂಡೇಶನ್ ವಿನೂತನವಾದಂಥ ಕಾರ್ಯಕ್ರಮಗಳು ಮಾಡಿದ್ದೇವೆ. ಅಲ್ಲದೆ ಶಾಲಾ ಮಕ್ಕಳಿಗೆ ಕಿಟ್ ವಿತರಣೆ ಇರ್ಬೋದು, ಹಾಗೆ ಶಾಲಾ ಮಕ್ಕಳಿಗೆ ಸ್ಪೋರ್ಟ್ಸ್ ಕಿಟ್ ಅನ್ನು ವಿತರಣೆ ಮಾಡುವ ಮೂಲಕ ಚಾರ್ವಿ ಫೌಂಡೇಶನ್ ತನ್ನ ಅನುಪಮವಾದಂತಹ ಸೇವೆಯನ್ನು ಮಾಡುತ್ತಾ ಬಂದಿದೆ. ಎಲೆಮರೆಕಾಯಿಯಂತೆ ಅನೇಕ ಕಾರ್ಯಕ್ರಮಗಳನ್ನು ಯಾರಿಗೂ ಗೊತ್ತಾಗದ ಹಾಗೆ ಪ್ರಚಾರವನ್ನು ಗಿಟ್ಟಿಸದೆ, ನಾವು ಒಂದು ಪ್ರಚಾರದ ಸಂಸ್ಥೆಯಲ್ಲಿ ಕೆಲಸ ಮಾಡಿದರೂ ಕೂಡ ನಮ್ಮದನ್ನು ವೈಭವೀಕರಿಸದೆ ಒಂದು ಶಾಲೆಗೆ ಐವತ್ತು ಸಾವಿರ ರೂಪಾಯಿ ಅನುದಾನವನ್ನು ಇರತಕ್ಕಂಥ ಒಂದು ಶಾಲಾ ಕಿಟ್ ವಿತರಣೆಯನ್ನು, ಸ್ಪೋರ್ಟ್ಸ್ ಕಿಟ್ ವಿತರಣೆಯನ್ನು ಒಂದು ಆದರ್ಶ ಮಹಾವಿದ್ಯಾಲಯ ಇಟಗಿ ಈ ಗ್ರಾಮದಲ್ಲಿ ಇರುವಂಥ ಶಾಲೆಗೆ ನಾವು ಅದನ್ನು ನೀಡಿದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ ಆಗುತ್ತೆ. ಅದೇ ರೀತಿ ನಾವು ಇನ್ನೂ ಅನೇಕ ವಿಭಿನ್ನ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಹಾಗೆ ಊರಿನ ಎಲ್ಲ ನಾಗರಿಕರ ಸಹಕಾರ, ಹಾಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರ ಒಂದು ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲು ಉತ್ಸಾಹ, ಖುಷಿ ತಂದಿದೆ ಅಂತ ಹೇಳ್ಬೋದು. ಹಾಗೆ ಊರಿನ ಎಲ್ಲ ನನ್ನ ಯುವ ಮಿತ್ರರು ಕೂಡ ನನಗೆ ಬೆನ್ನೆಲುಬಾಗಿ ಸಹಾಯ ಸಹಕಾರ ಮತ್ತೆ ಪ್ರೋತ್ಸಾಹವನ್ನು ನೀಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಈ ಕಾರ್ಯಕ್ರಮಕ್ಕೆ ಎಲೆಮರೆಕಾಯಿಯಂತೆ ಅನೇಕ ಗಣ್ಯಮಾನ್ಯರು ಸಹಾಯ ಸಹಕಾರ ಶುಭ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಅವರನ್ನು ಹೃತ್ಪೂರ್ವಕವಾದ ನೆನೆಸಿಕೊಂಡು ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಒಂದು ಯಶಸ್ವಿಗೊಳಿಸಲು ತಮ್ಮೆಲ್ಲರ ಸಹಕಾರ, ಈ ಊರಿನ ಎಲ್ಲ ಮುದ್ದು ಮಕ್ಕಳಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ. ಹಾಗೆ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿದ್ದಾರೆ, ಅವರಿಗೆ ವಿಶೇಷವಾದಂಥ ಧನ್ಯವಾದಗಳು. ಹಾಗೆ ಈ ಕಾರ್ಯಕ್ರಮದಲ್ಲಿ ಇನ್ನೂ ಅನೇಕ ಒಂದು ವಿಭಿನ್ನವಾದಂಥ ಕಾರ್ಯಕ್ರಮವನ್ನು ಮಾಡಬೇಕು. ಈ ಕಾರ್ಯಕ್ರಮದಲ್ಲಿ ಒಂದು ಸುಗಮ ಸಂಗೀತ ಸೇವೆಯನ್ನು ಈ ನಮ್ಮ ಊರಿನ ನಾಗರಿಕರಿಗೆ ಮತ್ತು ಜನಗಳಿಗೆ ಅದನ್ನು ಮುಟ್ಟಿಸ್ಬೇಕು. ಹಾಗೆ ಈ ಕಾರ್ಯಕ್ರಮಕ್ಕೆ ತಾವು ಇದೇ ರೀತಿ ಸಹಕಾರವನ್ನು ನೀಡುತ್ತಿರುವ ಊರಿನ ಎಲ್ಲ ಗಣ್ಯಮಾನ್ಯರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆ ತಿಳಿಸುತ್ತಾ ನನ್ನ ಪ್ರಾಸ್ತಾವಿಕ ನುಡಿಯನ್ನು ಇಲ್ಲಿಗೆ ಸಮಾಪ್ತಿಗೊಳಿಸ್ತೇನೆ.
ಪ್ರಾಸ್ತಾವಿಕ ನುಡಿಯನ್ನಾಡಿರ್ತಕ್ಕಂತಹ ಶ್ರೀ ಧರ್ಮೇಂದ್ರ ಇಡ್ಗಿ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ಇದೀಗ ಶ್ರೀ ಗವಿಸಿದ್ದಯ್ಯ ಹಳ್ಳಿಕೇರ್ ಮೇಡಮ್, ಜನಪದ ಕಲಾವಿದರು, ಜಂತೇಶ್ವರರು, ಇವರು ಕೂಡ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ಈ ಮೂಲಕ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಪ್ರಾರಂಭದಲ್ಲಿ ಎನ್ನ ಮನದ ಆರಾಧ್ಯ ದೇವರಾಗಿರುವಂತಹ ನಡೆದಾಡುವ ದೇವರೆಂದು ಖ್ಯಾತಿ ಪಡೆದಿರುವ ಗದುಗಿನ ಗಾನಯೋಗಿ ಲಿಂಗೈಕ್ಯ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರನ್ನ ಮನದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಚಾರ್ವಿ ಫೌಂಡೇಶನ್ ನಾಗಸಮುದ್ರ ಕನ್ನಡ ಬಹುತೇಕ ಚಾರ್ವಿ ಫೌಂಡೇಶನ್ ಬಗ್ಗೆ ಹೇಳ್ಬೇಕಂದ್ರೆ.